ಯಾವ ರೀತಿ 70ರ ದಶಕದಲ್ಲಿ ಶ್ರೀಮತಿ ಇಂದಿರಾ ಗಾಂಧಿಯವರು ಈ ಯೋಜನೆಗಳನ್ನ, ಕಾಯ್ದೆಗಳನ್ನ ರೂಪುಗೊಳಿಸಿ ಭವಿಷ್ಯತ್ತಿನ ಪೀಳಿಗೆಗೆ ಕೊಡುಗೆಯನ್ನು ನೀಡಿದ್ದನ್ನು ಸ್ಮರಿಸ್ತಾ ಜವಾಬ್ದಾರಿಯಿಂದ ಅರಿವು ಮೂಡಿಸ್ತಕ್ಕಂಥ ಕೆಲಸವನ್ನು ಮಂಡಳಿ ಕನಿಷ್ಠ ಪಕ್ಷ 50ನೇ ವರ್ಷದ ಸುವರ್ಣ ಸಂಭ್ರಮಾಚರಣೆಯಲ್ಲಾರು ಜನರ ಬಳಿಗೆ ನಾವೇ ಹೋಗೋಣ ಅನ್ನೋಂಥ ರೀತಿಯಲ್ಲಿ ನಮ್ಮ ಮಂಡಳಿ ಸಭೆಯಲ್ಲಿ ನಿರ್ಣಯಿಸಿದ ವಿಚಾರವನ್ನು ಸರ್ಕಾರದ ಮುಂದೆ ಇಟ್ಟು ಸನ್ಮಾನ್ಯ ಮುಖ್ಯಮಂತ್ರಿಗಳ ಒಂದು ಆಣತಿಯ ಮೇರೆಗೆ ನಾವು ಇವತ್ತು ಕಾರ್ಯಕ್ರಮವನ್ನು ಪ್ರತಿ ಜಿಲ್ಲೆಯಲ್ಲೂ ಮಾಡ್ತಾ ಬಂದಿದ್ದೀವಿ. ಇದರ ಒಂದು ಸಂದರ್ಭದಲ್ಲಿ ಆಯಾ ಭಾಗದಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ಕೂಡ ನಾವು ಅರ್ಥಕೊಳ್ಳೋದಲ್ಲದೆ ಜನರಿಗೂ ತಿಳಿಸುವಂಥ ಒಂದು ಅವಕಾಶ ಮಾಧ್ಯಮದ ಮುಖಾಂತರ ಜನರನ್ನ ತಲುಪ್ತಕ್ಕಂಥದ್ದು, ಅದರಲ್ಲೂ ಯುವಜನತೆ ಮತ್ತು ವಿದ್ಯಾರ್ಥಿಗಳಿಗೆ ಪರಿಸರದ ಅರಿವನ್ನು, ಯಾಕೆಂದರೆ ಭವಿಷ್ಯತ್ತಿನ ಪ್ರಜೆಗಳವರು, ಅವರಿಗೆ ಇದ್ರ ಬಗ್ಗೆ ಅರಿವಿರಲಿ ಅನ್ನೋಂಥ ಒಂದು ಸಣ್ಣ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ.
ಸರ್, ಈಗ ಬಿಗ್ ಬಾಸ್ ಸ್ಟುಡಿಯೋದ ಎಲ್ಲ ಸಮಸ್ಯೆ ಬಗೆಹರಿತೆ ಸರ್?
ಬಿಗ್ ಬಾಸ್ಗೂ ನಮಗೂ ಸಂಬಂಧ ಇಲ್ಲ. ನಾನು ಅವತ್ತಿಂದನೂ ಹೇಳ್ತಾ ಇದ್ದೀನಿ, ಇವತ್ತು ಹೇಳ್ತೀನಿ. It's only Jollywood, it's a part in Jollywood, it is a small part in Jollywood.
ಅಲ್ಲ, ಬಟ್ ಆ ಸಮಸ್ಯೆ ಬಗೆಹರಿಸ್ಕೊಂಡ್ರ ಅವರು ಕ್ರಮ ಇನ್ನೂ ಬಗೆಹರಿದಿಲ್ಲ ಸರ್.
ಇಲ್ಲ, ಇನ್ನೂ ಬಗೆಹರಿದಿಲ್ಲ.
ಈಗ ನಿಮ್ಮ ಪಕ್ಷದಲ್ಲಿ November Kranti ಬಗ್ಗೆ ಬಹಳ ಚರ್ಚೆ ಆಗ್ತಾ ಇದೆ, ಏನು ರೀಶಫಲ್ ಆಗ್ತಾ ಇದೆಯಾ ಅಥವಾ ನಾಯಕತ್ವ ಬದಲಾವಣೆನಾ?
ನಾವು ನಮ್ಮ ಪಕ್ಷದಲ್ಲಿ ಎಲ್ಲವೂ ಶಾಂತಿ, ನೋ ಕ್ರಾಂತಿ.
ಓಕೆ, ಅಲ್ಲ ಸರ್, ಸಚಿವ ಸ್ಥಾನದ ಆಕಾಂಕ್ಷಿ ಪಟ್ಟಿಯಲ್ಲಿ ತಾವಿದ್ದೀರಿ, ಅದಕ್ಕೋಸ್ಕರ.
ಅದು ನಮ್ಮ ಪಕ್ಷದಲ್ಲಿ ನಾನು ಅರ್ಜಿನೂ ಹಾಕೊಳ್ಬೇಕಾಗಿಲ್ಲ, ಮತ್ತೊಂದು ಇಲ್ಲ. ನಮ್ಮ ನಮ್ಮ ಅರ್ಹತೆ ಆಧಾರದ ಮೇಲೆ ನಮ್ಮ ಹೈಕಮಾಂಡ್ ತೀರ್ಮಾನ ತಗೋತದೆ. ಯಾರು ಬೇಡಿಕೆ ಇಟ್ಕೊಂಡು ಹೋಗಂಗಿಲ್ಲ, ಯಾರು ಅಪಸ್ವರನೂ ಎತ್ತಂಗಿಲ್ಲ, ಯಾರು ಅಪನಂಬಿಕೆನೂ ಇಟ್ಕೋಬೇಕಲ್ಲ. ನಾವೆಲ್ಲ ಶಿಸ್ತಿನ ಪಕ್ಷದ ಸಿಪಾಯಿಗಳು. ಹೈಕಮಾಂಡ್ ಏನು ಹೇಳುತ್ತೆ ಅದರಂತೆ ನಾವಿರ್ತೇವೆ. ನಮ್ಮ ಮುಖ್ಯಮಂತ್ರಿಗಳು ಅಚ್ಚುಕಟ್ಟಾಗಿ ರಾಜ್ಯದ ಎಲ್ಲ ವರ್ಗದ ಜನರನ್ನ ಜೊತೆಯಲ್ಲಿ ತೆಗೆದುಕೊಂಡು ಹೋಗ್ತಕ್ಕಂಥ ಆಡಳಿತವನ್ನು ಇಲ್ಲಿ ಎಲ್ಲರೂ ನೋಡ್ತಾ ಇದ್ದೀವಿ. ನಾವು ಕೂಡ ಅವ್ರ ಜೊತೆಯಲ್ಲಿ ಆಡಳಿತ ಪಕ್ಷದ ಶಾಸಕರಾಗಿ ಜವಾಬ್ದಾರಿಯಿಂದ ಸಂತೋಷದಿಂದ ಅವ್ರ ಜೊತೆಲಿ ಇದ್ದೀವಿ.
ಅಲ್ಲ, ಎಷ್ಟು 5 ವರ್ಷ ಕಂಪ್ಲೀಟ್ ಮಾಡ್ತಾರಾ ಇಲ್ಲೋ ಅನ್ನೋದೇ ದೊಡ್ಡ ಚರ್ಚೆ.
ಈಗ ಮಾಧ್ಯಮದ ಎಲ್ಲ ಸ್ನೇಹಿತರಿಗೂ ನಾನೊಂದು ಮನವಿಯನ್ನು ಮಾಡ್ತೀನಿ. ಈ ಟೆನ್ಯೂರ್ ಬಗ್ಗೆ ಮಾಧ್ಯಮಕ್ಕೆ ಅವಶ್ಯಕತೆ ಇಲ್ಲ. ಇದು ನೀವು ಸಾರ್ವಜನಿಕರಿಗೆ ಮಾಹಿತಿ ಕೊಡುವಂಥ ದೃಷ್ಟಿಯಲ್ಲಿ ಕೇಳೋಂಥ ಪ್ರಶ್ನೆ ಆದರೂ it is the internal matter of the party. ವಿರೋಧ ಪಕ್ಷನೇ ಆಗಲಿ ಮತ್ತೊಬ್ಬರೇ ಆಗಲಿ ಇದ್ರ ಬಗ್ಗೆ ಪ್ರಸ್ತಾಪ ಮಾಡೋದೇ ಆಗಲಿ ಅದನ್ನು ಊಹೆ ಮಾಡೋದಾಗಲಿ ಎಷ್ಟರ ಮಟ್ಟಿಗೆ ಸರಿ ಅನ್ನೋದನ್ನ ನೀವು ಯೋಚನೆ ಮಾಡಿ.
ಅಲ್ಲ, ಆಡಳಿತ ಪಕ್ಷ ಶಾಸಕರೇ ಮಾತಾಡ್ತಾ ಇದ್ದಾರೆ, ಈಗ ಬದಲಾಗ್ಬಿಡ್ತಾರೆ ನಾಳೆ ಅಂತ.
ಇಲ್ಲ, ಕೇಳಿ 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 ಕೆಲವರಿಗೆ ತಿಳುವಳಿಕೆ ಅಷ್ಟೊಂದು ಪಕ್ಷದ ವಿಚಾರ ಬಗ್ಗೆ ಅರಿವಿಲ್ಲ ಅಂತಂದರೆ ಏನೂ ಮಾಡಲಿಕ್ಕಾಗಲ್ಲ.
ನಾವು ಮಾತಾಡೋದಕ್ಕಿಂತ ಅವರೇ ಮಾತಾಡ್ತಾರೆ.
ಆದರೆ ಪಕ್ಷದಲ್ಲಿ ನಾವೆಲ್ಲರೂ ಕೂಡ ಅವ್ರು ಯಾರೇ ಮಾತಾಡಿರಲಿ ಮಾತಾಡಲಿಲ್ಲದೆ ಇರಲಿ, ನಾವು ಪಕ್ಷದ ತೀರ್ಮಾನಕ್ಕೆ ಬದ್ಧರು, ಅಷ್ಟು ಮಾತ್ರ ಹೇಳ್ತೀನಿ.
ತಾವು ಸಚಿವರು ಆಗ್ತಾ ಇದ್ದಾರೆ ಈ ವರ್ಷದಲ್ಲಿ.
ನೋಡಿ, ಈ ವಿಚಾರದಲ್ಲಿ ಯಾರೂ ಕೂಡ ಸನ್ಯಾಸತ್ವ ವಹಿಸಿಲ್ಲ ರಾಜಕಾರಣಕ್ಕೆ ಬಂದವರು. ನಮ್ಮನ್ನು ಸನ್ಯಾಸಿ ಲೈನಲ್ಲಿ ನಿಲ್ಲಿಸ್ಬೇಡಿ.
ಗೊತ್ತಾಯ್ತಲ್ಲ? ಯಾವುದೇ ಕಾರಣಕ್ಕೂ ಯಾರೂ ಸನ್ಯಾಸಿಗಳಲ್ಲ. ಅರ್ಹತೆ, ಸಂದರ್ಭ ಎಲ್ಲವೂ ಕೂಡ ಕೂಡು ಬಂದಾಗ ಸಕಾಲದಲ್ಲಿ ಅವೆಲ್ಲ ಅವ್ರವ್ರಿಗೆ ಆ ಒಂದು ವಿಷಯ ಅವ್ರಿಗೆ ಅವಕಾಶಗಳನ್ನ ಕಲ್ಪಿಸ್ತಕ್ಕಂಥದ್ದು ತೀರ್ಮಾನ ಆಗುತ್ತೆ.
ಅಲ್ಲಿಗೆ November Kranti ಅನ್ನುವಂಥದ್ದು ಇಲ್ಲ ಅಂತ.
No Kranti, it is only Shanti.
ಕೆಲ ಸಚಿವರು ಈಗಾಗಲೇ ಸಚಿವ ಸ್ಥಾನ ತ್ಯಾಗದ ಮಾತುಗಳು ಆಡ್ತಾ ಇದ್ದಾರೆ. ಪ್ರಿಯಾಂಕ್ ಖರ್ಗೆ ಆಗಿರ್ಬೋದು, ಕೃಷ್ಣ ಬೈರೇಗೌಡ.
ಅದು ಅವರ ವಿಶಾಲ ಹೃದಯ, ಪಕ್ಷದ ಹಿತದೃಷ್ಟಿಯನ್ನು ಇಟ್ಕೊಂಡು ಪಕ್ಷಕ್ಕೆ ಭದ್ರಾಗಿ ಮಾತಾಡ್ತಾ ಇರ್ತಕ್ಕಂಥ ಸ್ವಾಗತಾರ್ಹ. ಅವರ ಒಂದು ನಿಷ್ಠೆ ಮತ್ತು ಪ್ರಾಮಾಣಿಕತೆ ನಾವೆಲ್ಲರೂ ಮೆಚ್ಚಬೇಕಲ್ವಾ?
ಅಲ್ಲಿಗೆ ಈಗ ಹೊಸಬ್ರಿಗೆ ಅವಕಾಶ ಸಿಗುತ್ತೆ.
ಅಲ್ಲ, ಹೊಸಬ್ರಿಗೆ ಅವಕಾಶ ಬರೋಕೆ
ಅದು ಮುಂದಿನ ವಿಚಾರ. ಅದು ನನಗೂ ಸಂಬಂಧಿಸಿದ್ದಲ್ಲ. ಹೈಕಮಾಂಡ್ ಏನು ಯೋಚನೆ ಮಾಡಿದೆ, ಯಾರ ಬಗ್ಗೆ ಯೋಚನೆ ಮಾಡಿದೆ, ಏನಂತ ತೀರ್ಮಾನ ತಗೋತದೆ ಯಾರಿಗೂ ಗೊತ್ತಿಲ್ಲ. ಊಹಾತ್ಮಕವಾದಂಥ ಪ್ರಶ್ನೆಗಳಿಗೆ ಉತ್ತರ ಕೊಡ್ತಕ್ಕಂಥದ್ದು ಅಸಮಂಜಸ ಅನ್ನೋದು ನನ್ನ ಭಾವನೆ.
ಸರ್, ಈಗ ಯತೀಂದ್ರ ಅವ್ರ ಹೇಳಿಕೆ ಬಗ್ಗೆ ನಿಮ್ಮ ಪಕ್ಷದಲ್ಲಿ ಸಾಕಷ್ಟು ಅದೇ ಈಗ ಮುಂದಿನ
ಏನು ಹೇಳಿದ್ದಾರೆ ಯತೀಂದ್ರ ಅವರು?
ನಾಯಕತ್ವ
ನಾಯಕ ಅನ್ನುವಂತ
ನಿಮಗೆ ಅದನ್ನು ಅವರು ವಿವರಣೆ ಕೊಟ್ಟಿದ್ದಾರಲ್ಲ.
ಕೊಟ್ಟಿದ್ದಾರೆ.
ಅಹಿಂದ ಚಳುವಳಿಯ ನೇತೃತ್ವವನ್ನ ಯಾರು ವಹಿಸ್ಬೇಕು?
ನೀವ್ ಹೇಳಿ, ನಿಮ್ಮ ಬಾಯಲ್ಲೇ ಬಂದ್ಬಿಡ್ಲಿ ಹೆಸರು.
ಏಳೇ ಚೆನ್ನಾಗಿತ್ತಲ್ಲ. ಅದನ್ನ ಅಹಿಂದ ನೇತೃತ್ವವನ್ನ ಸಿದ್ದರಾಮಯ್ಯನವ್ರ ನಂತರ ಸತೀಶ್ ಜಾರಕಿಹೊಳಿ ಅವರು ವಹಿಸ್ಬೇಕು ಅನ್ನೋಂಥ ಮನವಿಯನ್ನು ಅವ್ರು ಮಾಡಿದ್ದಾರೆ. ಅದನ್ನು ಇನ್ನೊಂದು ರೀತಿಯಲ್ಲಿ ಟ್ವಿಸ್ಟ್ ಕೊಟ್ಟು ಮಾತಾಡಿದ್ರೆ ತಪ್ಪಲ್ವಾ?
ಆ ಮಾತಿಗೆ ತಮ್ಮ ಸಮ್ಮತಿನೂ ಇದೆಯಾ?
ಯಾವುದಕ್ಕೆ ನೋಡಿ, ಅಹಿಂದ ಚಳುವಳಿಯ ಭಾಗದಲ್ಲಿ ನಾನು ಒಬ್ಬ.
ಆ ಮಾತಿಗೆ ತಮ್ಮ ಸಮ್ಮತಿ.
ಯಾಕೆಂದ್ರೆ ನಾವು ಆ ಕಾನ್ಸೆಪ್ಟ್ನ ಒಪ್ಪಿ ಸಿದ್ದರಾಮಯ್ಯನವ್ರ ಜೊತೆ ಬಂದವ್ರು ನಾವು. ಇವತ್ತು ಅಹಿಂದ ಮೂಮೆಂಟು ಈ ರಾಜ್ಯದಲ್ಲಿ ಉಳಿಬೇಕು. ರಾಷ್ಟ್ರದಲ್ಲಿ ಕಾಂಗ್ರೆಸ್ನ ಮೂಲ ಸಿದ್ಧಾಂತನ ಅಹಿಂದ ಸಿದ್ಧಾಂತ. ಹಾಗಾಗಿ ಈ ವಿಚಾರದಲ್ಲಿ ಯಾರೂ ಅಪಸ್ವರ ಎತ್ತಲಿಕ್ಕೆ ಸಾಧ್ಯವೇ ಇಲ್ಲ. ನಾವೆಲ್ಲ ಕಾಂಗ್ರೆಸ್ನ ಸಿದ್ಧಾಂತ ಅಹಿಂದ ಸಿದ್ಧಾಂತ.
ಸತೀಶ್ ಜಾರಕಿಹೊಳಿ ಮುಂದಾಳತ್ವ ವಹಿಸ್ಬೇಕು ಅನ್ನುವಂಥದ್ದಕ್ಕೆ
ಯಾಕೆ ಅಂದರೆ ಅವರು ಆ ವಿಚಾರದಲ್ಲಿ ಹಿಂದಿನಿಂದ ಸಿದ್ದರಾಮಯ್ಯನವ್ರ ಜೊತೆಲಿ ಇದ್ದವರು, ಇವತ್ತು ಇರ್ತಕ್ಕಂಥವ್ರು, ಮುಂದೆ ಅದನ್ನು ಮುಂದುವರ್ಸ್ಕೊಂಡು ಹೋಗ್ಲಿ ಅನ್ನೋಂಥ ಮನವಿ.
ಮಾದೇವಪ್ಪನವರು ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಯಾರು ಹೇಳಿರೋದು ಇವಾಗ ಸತೀಶ್ ಜಾರಕಿಹೊಳಿ ಅವರು ನಾಯಕತ್ವ ವಹಿಸಿ ಅನ್ನುವಂಥ ಹೈಕಮಾಂಡ್ ಹೇಳಿದೆ.
ಏನು ಈಗ ಒಬ್ಬೊಬ್ಬರ ವಿಚಾರಕ್ಕೂ ನಾನು ಉತ್ತರ ಕೊಡೋಂಥದ್ದಲ್ಲ. ನಾನು ಪಕ್ಷದ ವಿಚಾರಕ್ಕೆ ಮಾತ್ರ ಸೀಮಿತವಾಗ್ತೀನಿ. ವೈಯಕ್ತಿಕ ಹೇಳಿಕೆಗಳಿಗೆ ನಾನು ಅವರವರು ಯಾವ ಸಂದರ್ಭದಲ್ಲಿ ಯಾವ ಕಾಂಟೆಕ್ಸ್ಟಲ್ಲಿ ಹೇಳಿದಾರೆ ನಮಗೆ ಗೊತ್ತಿಲ್ಲ.
dk shivakumar ಅವರಿಗೆ ಏನು
ಆ ಪ್ರಶ್ನೆ ನೀವ್ಯಾಕೆ ಎತ್ತೀರಿ? ಯಾಕೆ ನಮ್ಮ ಉಪಮುಖ್ಯಮಂತ್ರಿಗಳಿಗೆ ನೀವೇನಾದ್ರೂ ನಿಮ್ಮಿಂದ ನೆರವು ಕೊಡಲಿಕ್ಕೆ ಸಾಧ್ಯ ಇದ್ರೆ ಹೇಳಿ.
ಅಲ್ಲ, ಸಿಎಂ ಮಾಡ್ತಾರೆ ಅಂತ ಅವಕಾಶ ಇದೆಯಾ ಅಂತ.
ನಾನು ಕೂಡ ಅವ್ರ ವಿಚಾರದಲ್ಲಿ ಪರ ವಿರೋಧ ಮಾಡೋಕ್ಕೆ ಶಕ್ತಿ ಇಲ್ಲ. ನಮ್ಮ ಪಕ್ಷದಲ್ಲಿ ತೀರ್ಮಾನ ಒಂದೇ ಸರಿ ಹೇಳ್ತಾ ಇದ್ದೀನಿ, 100 ಸರಿ ಹೇಳಿದ್ರು ಅಷ್ಟೇ. ತೀರ್ಮಾನ ಯಾರು ಮಾಡೋದು? It's only high command ಅಷ್ಟೇ.